ವಿದ್ಯಾರ್ಥಿಗಳೇ, ಇಂದು ನಾವು 6ನೇ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯ 9 ಜೀವಿಗಳು, ಅವುಗಳ ಲಕ್ಷಣಗಳು ಮತ್ತು ಆವಾಸಗಳು ಈ ಒಂದು ಘಟಕದ ಬಗ್ಗೆ ತಿಳಿಯೋಣ. ಈಗ ಇಲ್ಲಿ ನಾವು ನೋಡ್ತಾ ಇರೋ ಹಾಗೆ ಹಲವಾರು ಚಿತ್ರಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಇವುಗಳಲ್ಲಿ ಹಲವು ಪ್ರದೇಶಗಳ ಚಿತ್ರಗಳನ್ನು ನಾವಿಲ್ಲಿ ಕಾಣಬಹುದು. ಈ ಚಿತ್ರಗಳನ್ನು ಗಮನಿಸಿದಾಗ ನಿಮಗೆ ಏನನ್ಸುತ್ತೆ? ಏನನ್ನು ಗಮನಿಸಬಹುದು? ಈ ಚಿತ್ರಗಳನ್ನು ಗಮನಿಸಿದಾಗ ನಮ್ಮಲ್ಲಿ ಮೂಡುವಂಥ ಒಂದು ಪ್ರಶ್ನೆ, ಭೂಮಿಯ ಮೇಲೆ ಎಲ್ಲ ಜೀವಿಗಳು ಒಂದೇ ರೀತಿಯಾದ ವಾತಾವರಣಗಳಲ್ಲಿ ವಾಸಿಸ್ತಾ ಇದ್ದಾವ? ಹಾಗಾದರೆ ನಮಗಿದರಿಂದ ತಿಳಿದು ಬರುವಂಥದ್ದು, ಬೇರೆ ಬೇರೆ ರೀತಿಯ ಜೀವಿಗಳು ಬೇರೆ ಬೇರೆ ರೀತಿಯ ವಾತಾವರಣದಲ್ಲಿ ವಾಸಿಸ್ತಾ ಇದ್ದಾವೆ. ಹಾಗಾಗಿ ವಿವಿಧ ರೀತಿಯ ಜೀವಿಗಳು ವಿವಿಧ ರೀತಿಯ ಪರಿಸರದಲ್ಲಿ ವಾಸಿಸುತ್ತವೆ. ಮರುಭೂಮಿಯಲ್ಲಿ ಒಂಟೆಗಳು, ಪರ್ವತ ಪ್ರದೇಶಗಳಲ್ಲಿ ಮೇಕೆಗಳು ಮತ್ತು ಚಮರಿ ಮೃಗಗಳು, ಸಮುದ್ರ ದಂಡೆಯಲ್ಲಿ ಏಡಿಗಳು ಹಾಗೂ ಸಮುದ್ರದಲ್ಲಿ ವಿವಿಧ ರೀತಿಯ ಮೀನುಗಳು ಮತ್ತು ಇನ್ನಿತರ ಜೀವಿಗಳು. ಒಂದೊಂದು ಸ್ಥಳದಲ್ಲಿಯೂ ಕಂಡುಬಂದ ವಿವಿಧ ಸಸ್ಯಗಳು ಬೇರೆ ಸ್ಥಳಗಳಲ್ಲಿ ಕಂಡುಬರುವ ಸಸ್ಯಗಳಿಗಿಂತ ತುಂಬ ಭಿನ್ನವಾಗಿರುತ್ತವೆ. ಈಗ ಪ್ರತಿಯೊಂದು ಜೀವಿಯೂ ಕೂಡ ಬೇರೆ ಬೇರೆ ಪರಿಸರದಲ್ಲಿ ಬದುಕ್ತಾ ಇರ್ತಕ್ಕಂಥ ಪ್ರತಿಯೊಂದು ಜೀವಿಯೂ ಕೂಡ ಆ ಒಂದು ಪರಿಸರಕ್ಕೆ ಹೊಂದ್ಕೊಳ್ಬೇಕಾಗತ್ತೆ. ಸೊ ಈ ರೀತಿಯ ಹೊಂದಾಣಿಕೆಯನ್ನು ನಾವೀಗ ನೋಡೋಣಂತೆ. ಇಲ್ಲಿ ಮರುಭೂಮಿ ಮತ್ತು ಸಮುದ್ರ ಇವುಗಳ ಪರಿಸರದ ಬಗ್ಗೆ ನಾವೀಗ ತಿಳಿಯೋಣ. ಸಮುದ್ರದಲ್ಲಿ ಪ್ರಾಣಿಗಳು ಮತ್ತು ಸಸ್ಯಗಳು ಉಪ್ಪು ನೀರಿನಿಂದ ಆವೃತಗೊಂಡಿವೆ. ಅವುಗಳಲ್ಲಿ ಬಹುತೇಕ ಜೀವಿಗಳು ನೀರಿನಲ್ಲಿ ಕರಗಿರುವ ಆಕ್ಸಿಜನ್ನನ್ನು ಉಸಿರಾಡಲು ಬಳಸುತ್ತವೆ.
ಮರುಭೂಮಿಯಲ್ಲಿ ಅತಿ ಕಡಿಮೆ ಪ್ರಮಾಣದಲ್ಲಿ ನೀರು ದೊರೆಯುತ್ತದೆ. ಅಲ್ಲಿ ಹಗಲು ಹೆಚ್ಚು ಬಿಸಿ, ರಾತ್ರಿ ತುಂಬ ಶೀತ. ಮರುಭೂಮಿಯಲ್ಲಿ ವಾಸಿಸುವ ಸಸ್ಯಗಳು ಮತ್ತು ಪ್ರಾಣಿಗಳು ಗಾಳಿಯಲ್ಲಿನ ಮುಕ್ತ ಆಕ್ಸಿಜನನ್ನು ಬಳಸ್ಕೊಳ್ತವೆ. ಸಮುದ್ರ ಹಾಗೂ ಮರುಭೂಮಿ ವಿಭಿನ್ನ ಪರಿಸರಗಳಾಗಿದ್ದು, ಈ ಎರಡೂ ಪ್ರದೇಶಗಳಲ್ಲಿ ವಿವಿಧ ರೀತಿಯ ಸಸ್ಯ ಮತ್ತು ಪ್ರಾಣಿಗಳನ್ನು ಕಾಣುತ್ತೇವೆ. ಮರುಭೂಮಿ ಮತ್ತು ಸಮುದ್ರದಲ್ಲಿರುವ ವಿಭಿನ್ನವಾದ ಎರಡು ಪ್ರಾಣಿಗಳೆಂದರೆ ಒಂಟೆ ಮತ್ತು ಮೀನು. ಈಗ ಮೊದಲನೇದಾಗಿ ನಾವು ಮರುಭೂಮಿಯಲ್ಲಿನ ಒಂದು ಪರಿಸರ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಮರುಭೂಮಿಯಲ್ಲಿ ವಾಸಿಸ್ತಕ್ಕಂಥ ಒಂಟೆ, ಇದರ ದೇಹದ ರಚನೆ ಮರುಭೂಮಿಯ ಪರಿಸರದಲ್ಲಿ ಬದುಕಲು ಸಹಾಯಕವಾಗಿದೆ. ಒಂಟೆಗೆ ಉದ್ದನೆಯ ಕಾಲುಗಳಿದ್ದು ಅದರ ದೇಹವನ್ನು ಮರಳಿನ ತಾಪದಿಂದ ದೂರವಿಡಲು ಸಹಾಯ ಮಾಡುತ್ತವೆ. ಒಂಟೆಯು ತನ್ನ ದೇಹದಿಂದ ಅತಿ ಕಡಿಮೆ ನೀರನ್ನು ಹೊರಹಾಕುವುದರಿಂದ ಹಲವು ದಿನಗಳವರೆಗೆ ಅದು ನೀರಿಲ್ಲದೆ ಬದುಕಬಲ್ಲದು. ಈಗ ನಾವು ಮರುಭೂಮಿಯ ಒಂದು ಪರಿಸರವನ್ನು ನಾವು ತಿಳ್ಕೊಂಡ್ವಿ. ಅದೇ ರೀತಿ ಸಮುದ್ರದಲ್ಲಿ ಬದುಕ್ತಕ್ಕಂಥ ಜೀವಿಗಳ ಒಂದು ಹೊಂದಾಣಿಕೆಯನ್ನು ನಾವೀಗ ನೋಡೋಣ. ಸಮುದ್ರದಲ್ಲಿ ಹಲವಾರು ರೀತಿಯ ಜೀವಿಗಳು ವಾಸಿಸ್ತವೆ. ಮೀನು, ಡಾಲ್ಫಿನ್, ಶಾರ್ಕ್. ಇಲ್ಲಿ ನೋಡಿದಾಗ ಮೀನುಗಳಲ್ಲಿ ಹಲವು ವಿಧಗಳಿವೆ. ಎಲ್ಲ ವಿಧದ ಮೀನುಗಳ ದೇಹ ದೋಣಿ ಆಕಾರದಲ್ಲಿದೆ. ಮೀನುಗಳನ್ನು ನೀವೆಲ್ಲ ನೋಡಿದಿರಲ್ಲ, ಅದು ದೇಹವನ್ನು ನೋಡಿದಾಗ ಅದರ ಒಂದು ಆಕಾರ ದೋಣಿಯ ಆಕಾರವನ್ನು ಹೊಂದಿದೆ. ಇದು ನೀರನ್ನು ಸೀಳಿಕೊಂಡು ಮುಂದೆ ಸಾಗಲಿಕ್ಕೆ ಅನುವು ಮಾಡಿಕೊಡ್ತದೆ. ಮೀನಿನಲ್ಲಿರ್ತಕ್ಕಂಥ ಕಿವಿರುಗಳು ನೀರಿನಲ್ಲಿ ಕರಗಿರುವ ಆಕ್ಸಿಜನ್ನನ್ನು ಉಸಿರಾಟಕ್ಕೆ ಹೀರಿಕೊಳ್ಳಲು ಸಹಾಯಕವಾಗಿದೆ.
ಮೀನುಗಳ ದೇಹದ ಮೇಲ್ಮೈಯಲ್ಲಿ ಜಾರುವ ಹುರುಪೆಗಳಿವೆ. ಈ ಹುರುಪೆಗಳು ಮೀನನ್ನು ರಕ್ಷಿಸುವುದರ ಜೊತೆಗೆ ನೀರಿನಲ್ಲಿ ಸುಲಭವಾಗಿ ಚಲಿಸಲು ಸಹಾಯಕವಾಗಿವೆ. ಸೊ ಇದನ್ನೆಲ್ಲ ನಾವು ತಿಳ್ಕೊಂಡಾಗ ಇದರ ಬಗ್ಗೆ ನಾವೇನು ಹೇಳ್ಬೋದು ಅಂತಂದರೆ, ಯಾವುದೇ ಸಸ್ಯ ಮತ್ತು ಪ್ರಾಣಿ ತನ್ನ ಸುತ್ತಲಿನ ಪರಿಸರದಲ್ಲಿ ಸಹಜವಾಗಿ ಜೀವಿಸಲು ಸಹಾಯಕವಾದ ನಿರ್ದಿಷ್ಟ ಲಕ್ಷಣಗಳು ಅಥವಾ ಅಭ್ಯಾಸಗಳನ್ನು ಹೊಂದಾಣಿಕೆ ಎನ್ನುವರು. ಜೀವಿಗಳು ವಾಸಿಸುವ ಸ್ಥಳಕ್ಕೆ ಆವಾಸ ಎನ್ನುವರು. ಭೂಮಿಯ ಮೇಲೆ ವಾಸಿಸುವ ಸಸ್ಯ ಹಾಗೂ ಪ್ರಾಣಿಗಳನ್ನು ಭೂ ಆವಾಸಗಳಲ್ಲಿ ವಾಸಿಸುವ ಜೀವಿಗಳೆನ್ನುವರು. ಉದಾಹರಣೆ: ಅರಣ್ಯ, ಹುಲ್ಲುಗಾವಲು, ಮರುಭೂಮಿ, ಕಡಲತೀರ ಮತ್ತು ಪರ್ವತ ಪ್ರದೇಶ. ನೀರಿನಲ್ಲಿ ವಾಸಿಸುವ ಪ್ರಾಣಿಗಳ ಮತ್ತು ಸಸ್ಯಗಳ ಆವಾಸಗಳನ್ನು ಜಲಾವಾಸಗಳು ಎನ್ನುವರು. ಉದಾಹರಣೆ: ಸರೋವರ, ನದಿ ಹಾಗೂ ಸಾಗರಗಳು. ಒಂದು ಆವಾಸದಲ್ಲಿರುವ ಜೀವಿಗಳಾದ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಅದರ ಜೈವಿಕ ಘಟಕಗಳು ಎಂದು ಕರೆಯುತ್ತೇವೆ. ಜೀವ ಇರುವ ಎಲ್ಲ ವಸ್ತುಗಳು ಜೈವಿಕ ಘಟಕಗಳಾದರೆ, ನಿರ್ಜೀವಿಗಳಾದಂತಹ ಬಂಡೆಕಲ್ಲುಗಳು, ಮಣ್ಣು, ಗಾಳಿ ಮತ್ತು ನೀರು ಅದರ ಅಜೈವಿಕ ಘಟಕಗಳು ಎಂದು ಕರೆಯುತ್ತೇವೆ. ಭೂ ಆವಾಸಗಳ ಬಗ್ಗೆ ತಿಳಿಯೋದಾದರೆ, ಇಲ್ಲಿ ವಾಸಿಸ್ತಕ್ಕಂಥ ಜೀವಿಗಳ ಒಂದು ಹೊಂದಾಣಿಕೆಯನ್ನು ನಾವೀಗ ನೋಡೋಣಂತೆ. ಮರುಭೂಮಿಯ ಪ್ರಾಣಿಗಳಾದ ಇಲಿಗಳು ಮತ್ತು ಹಾವುಗಳಿಗೆ ಒಂಟೆಯ ರೀತಿ ಉದ್ದನೆಯ ಕಾಲುಗಳು ಇರುವುದಿಲ್ಲ. ಹಗಲು ಸಮಯದಲ್ಲಿ ಸೂರ್ಯನ ತೀವ್ರ ಶಾಖದಿಂದ ದೂರ ಉಳಿಯಲು ಮರಳಿನ ಒಳಗೆ ಆಳವಾದ ಬಿಲಗಳಲ್ಲಿ ಈ ಪ್ರಾಣಿಗಳು ವಾಸಿಸ್ತವೆ. ರಾತ್ರಿಯ ವೇಳೆ ತಂಪಾಗಿರುವ ಸಮಯದಲ್ಲಿ ಮಾತ್ರ ಈ ಪ್ರಾಣಿಗಳು ಬಿಲದಿಂದ ಹೊರಗೆ ಬರುತ್ತವೆ. ಮರುಭೂಮಿಯಲ್ಲಿ ಬೆಳೆಯುವ ಕೆಲವು ವಿಶಿಷ್ಟ ಸಸ್ಯಗಳನ್ನು ಚಿತ್ರದಲ್ಲಿ ತೋರಿಸಿದೆ. ಈ ಸಸ್ಯಗಳು ಮರುಭೂಮಿಗೆ ಹೊಂದಿಕೊಂಡಿವೆ. ಮತ್ತೊಂದು ಭೂ ಆವಾಸವಾದಂತಹ ಪರ್ವತ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಜೀವಿಗಳ ಒಂದು ಹೊಂದಾಣಿಕೆಯನ್ನು ನಾವೀಗ ನೋಡೋಣ. ಇಲ್ಲಿ ಬೆಳೆಯುವ ಸಾಮಾನ್ಯವಾಗಿ ಈ ಆವಾಸಗಳು ತುಂಬ ಶೀತ ಹಾಗೂ ಬಿರುಗಾಳಿಯಿಂದ ಕೂಡಿರ್ತವೆ. ಪರ್ವತ ಪ್ರದೇಶಗಳಲ್ಲಿ ವಾಸಿಸುವ ಸಸ್ಯ ಹಾಗೂ ಪ್ರಾಣಿಗಳಲ್ಲಿ ಹೆಚ್ಚಿನ ವೈವಿಧ್ಯತೆ ಇರುತ್ತದೆ. ಮರಗಳು ಸಾಮಾನ್ಯವಾಗಿ ಶಂಖದ ಆಕಾರದಲ್ಲಿದ್ದು, ಕೆಳಗಡೆ ಚಿತ್ರದಲ್ಲಿದೆ ನೋಡಿ, ಅವುಗಳಲ್ಲಿ ಓರೆಯಾಗಿರುವ ರೆಂಬೆಗಳಿರುತ್ತವೆ. ಕೆಲವು ಮರಗಳ ಎಲೆಗಳು ಸೂಜಿ ಆಕಾರದಲ್ಲಿದ್ದು, ಇವು ಮಳೆಯ ನೀರು ಮತ್ತು ಮಂಜಿನ ಹನಿಗಳು ಸುಲಭವಾಗಿ ಜಾರಲು ಸಹಾಯ ಮಾಡುತ್ತವೆ. ಪರ್ವತ ಪ್ರದೇಶದಲ್ಲಿ ವಾಸಿಸುವ ಪ್ರಾಣಿಗಳೂ ಕೂಡ ಅಲ್ಲಿನ ಪರಿಸ್ಥಿತಿಗಳಿಗೆ ಹೊಂದಿಕೊಂಡಿರುತ್ತವೆ. ತಮ್ಮ ದೇಹವನ್ನು ಶೀತದಿಂದ ರಕ್ಷಿಸಿಕೊಳ್ಳಲು ಅವು ದಪ್ಪವಾದ ಚರ್ಮ ಅಥವಾ ತುಪ್ಪಟ ಹೊಂದಿರುತ್ತವೆ. ಚಮರಿ ಮೃಗಗಳಲ್ಲಿ ದೇಹವನ್ನು ಬೆಚ್ಚಗಿಡಲು ಉದ್ದನೆಯ ಕೂದಲುಗಳು ಇರುತ್ತವೆ. ಪಾದಗಳು ಮತ್ತು ಕಾಲ್ಬೆರಳುಗಳನ್ನು ಒಳಗೊಂಡ ಹಿಮಚಿರತೆ ದೇಹದ ಮೇಲೆ ದಪ್ಪನಾದ ತುಪ್ಪಟ ಇರುತ್ತದೆ. ಜಾರು ಕಲ್ಲು ಬಂಡೆಗಳಿರುವ ಪರ್ವತಗಳ ಮೇಲಕ್ಕೆ ಓಡಲು ಪರ್ವತ ಮೇಕೆಯಲ್ಲಿ ಬಲವಾದ ಗೊರಸುಗಳು ಇರುತ್ತವೆ. ಈಗ ಮತ್ತೊಂದು ಭೂ ಆವಾಸವಾದಂಥ ಹುಲ್ಲುಗಾವಲಿನ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಕಾಡು ಅಥವಾ ಹುಲ್ಲುಗಾವಲು ಪ್ರದೇಶಗಳಲ್ಲಿ ಸಿಂಹ ವಾಸವಾಗಿರುತ್ತದೆ ಮತ್ತು ಇದರ ಬಣ್ಣ ತಿಳಿ ಕಂದು. ಒಳಭಾಗಕ್ಕೆ ಸರಿಯುವಂತಹ ಉದ್ದನೆಯ ಉಗುರುಗಳು ಸಿಂಹಗಳ ಮುಂಭಾಗದ ಕಾಲುಗಳಲ್ಲಿವೆ. ಸಿಂಹದ ತಿಳಿಕಂದು ಬಣ್ಣವು ಒಣ ಹುಲ್ಲುಗಾವಲಿನಲ್ಲಿ ಅವಿತುಕೊಂಡು ತಾನು ತಿನ್ನುವ ಬೇಟೆಯನ್ನು ಬೇಟೆಯಾಡಲು ಸಹಾಯಕವಾಗುತ್ತೆ. ಬೇಟೆಯಾಡಬೇಕಾದ ಪ್ರಾಣಿಯಿರುವ ಸ್ಥಳವನ್ನು ಸರಿಯಾಗಿ ತಿಳಿಯಲು ಮುಖದ ಮುಂಭಾಗದಲ್ಲಿರುವ ಕಣ್ಣುಗಳು ನೆರವಾಗುತ್ತವೆ. ಅರಣ್ಯ ಮತ್ತು ಹುಲ್ಲುಗಾವಲುಗಳಲ್ಲಿ ವಾಸಿಸುವ ಮತ್ತೊಂದು ಪ್ರಾಣಿ ಜಿಂಕೆ. ಕಾಡಿನಲ್ಲಿ ಸಿಗುವ ಗಡಸು ಗಿಡಗಂಟೆಗಳನ್ನು ಅಗಿಯಲು ಇದರಲ್ಲಿ ಗಟ್ಟಿಯಾದ ಹಲ್ಲುಗಳಿವೆ. ಭಕ್ಷಕ ಪ್ರಾಣಿಗಳ ಚಲನವಲನಗಳನ್ನು ಆಲಿಸಲು ಇದಕ್ಕೆ ಉದ್ದನೆಯ ಕಿವಿಗಳಿವೆ. ಮುಖದ ಪಾರ್ಶ್ವಭಾಗದಲ್ಲಿರುವ ಕಣ್ಣುಗಳು ಎಲ್ಲ ದಿಕ್ಕುಗಳಲ್ಲೂ ನೋಡಿ ಅಪಾಯದ ಸುಳಿವನ್ನು ತಿಳಿಯಲು ಅನುವು ಮಾಡಿಕೊಡುತ್ತವೆ. ಭಕ್ಷಕ ಪ್ರಾಣಿಗಳಿಂದ ತಪ್ಪಿಸಿಕೊಂಡು ಓಡಲು ಜಿಂಕೆಯ ವೇಗ ಸಹಾಯಕ.
ಈಗ ನಾವು ಜಲಾವಾಸವಾದಂಥ ಸಾಗರದ ಬಗ್ಗೆ ತಿಳಿಯೋಣ. ಜಲಚರ ಪ್ರಾಣಿಗಳು ನೀರಿನಲ್ಲಿ ವೇಗವಾಗಿ ಚಲಿಸಲು ದೋಣಿಯಾಕಾರದ ದೇಹವನ್ನು ಹೊಂದಿವೆ. ಸಮುದ್ರದಲ್ಲಿ ವಾಸಿಸುವ ಕೆಲವು ಪ್ರಾಣಿಗಳಾದ ಸ್ಕ್ವಿಡ್ ಮೀನುಗಳು ಮತ್ತು ಅಷ್ಟಪಾದಿ ಮೃದ್ವಂಗಿ ಆಕ್ಟೋಪಸ್ಗಳು ದೋಣಿಯಾಕಾರದಲ್ಲಿಲ್ಲ. ಆದರೆ ಅವುಗಳು ನೀರಿನಲ್ಲಿ ಚಲಿಸಬೇಕಾದರೆ ತಮ್ಮ ದೇಹವನ್ನು ದೋಣಿಯಾಕಾರದಂತೆ ಮಾಡಿಕೊಳ್ಳುತ್ತವೆ. ನೀರಿನಲ್ಲಿ ಕರಗಿರುವ ಆಕ್ಸಿಜನ್ನನ್ನು ಉಸಿರಾಡಲು ಸಹಾಯ ಮಾಡುವ ಕಿವಿರುಗಳು ಈ ಪ್ರಾಣಿಗಳಲ್ಲಿವೆ. ಗಿಲ್ಸ್ ಅಂತ ಹೇಳ್ತೀವಲ್ಲ ಮಕ್ಕಳ, ಅದನ್ನು ನಾವು ಕನ್ನಡದಲ್ಲಿ ಕಿವಿರುಗಳು ಅಂತ ಹೇಳ್ತೀವಿ. ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಅನ್ನು ಉಸಿರಾಡಲು ಸಹಾಯ ಮಾಡುವ ಕಿವಿರುಗಳು ಈ ಪ್ರಾಣಿಗಳಲ್ಲಿ ಇವೆ. ಕೆಲವು ಜಲಚರ ಪ್ರಾಣಿಗಳಾದ ಡಾಲ್ಫಿನ್ ಮತ್ತು ತಿಮಿಂಗಿಲಗಳಲ್ಲಿ ಕಿವಿರುಗಳು ಇರುವುದಿಲ್ಲ. ಇವು ಶ್ವಾಸಕೋಶವನ್ನು ಹೊಂದಿರ್ತವೆ ಮತ್ತು ನಿರ್ದಿಷ್ಟ ಸಮಯದವರೆಗೆ ತಾವು ತೆಗೆದುಕೊಂಡಂಥ ಆಕ್ಸಿಜನ್ನನ್ನು ಇವು ಬಳಸಿಕೊಂಡು ಮತ್ತೆ ನೀರಿನಿಂದ ಹೊರಗೆ ಬಂದು ಮತ್ತೆ ಗಾಳಿಯನ್ನು ತೆಗೆದುಕೊಂಡು ಮತ್ತೆ ನೀರೊಳಗೆ ಹೋಗ್ತವೆ. ತಲೆಯ ಮೇಲ್ಭಾಗದಲ್ಲಿರುವ ತಮ್ಮ ಮೂಗಿನ ಹೊಳ್ಳೆಗಳು ಅಥವಾ ಊದುರಂಧ್ರಗಳ ಮೂಲಕ ಅವು ಉಸಿರಾಡುತ್ತವೆ. ಈ ಪ್ರಾಣಿಗಳು ಬಹಳ ಸಮಯದವರೆಗೆ ನೀರಿನಲ್ಲಿದ್ದು ಉಸಿರಾಡದೇ ಇರಬಲ್ಲವು. ಬಹಳ ಸಮಯದವರೆಗೆ ಇವು ನೀರಿನಲ್ಲಿ ಉಸಿರಾಡದಲೇ ಇರಬಲ್ಲವು. ಉಸಿರಾಡಲು ಆಗಾಗ್ಗೆ ನೀರಿನ ಮೇಲ್ಮೈಗೆ ಇವುಗಳು ಬರುತ್ತವೆ. ಅದೇ ರೀತಿ ಜಲಾವಾಸಗಳಾದಂತಹ ಕೆರೆಗಳು ಮತ್ತು ಸರೋವರಗಳ ಬಗ್ಗೆ ತಿಳಿಯೋಣ. ಜಲವಾಸಿ ಸಸ್ಯಗಳಲ್ಲಿ ಬೇರುಗಳು ಚಿಕ್ಕದಾಗಿದ್ದು ಸಸ್ಯವನ್ನು ಸ್ಥಳದಲ್ಲಿ ಹಿಡಿದಿಡುವುದೇ ಅವುಗಳ ಮುಖ್ಯ ಕಾರ್ಯ. ಈ ಸಸ್ಯಗಳ ಕಾಂಡಗಳು ಉದ್ದ, ಟೊಳ್ಳು ಮತ್ತು ಹಗುರ. ಕಾಂಡಗಳು ನೀರಿನ ಮೇಲ್ಮೈ ತನಕ ಬೆಳೆದರೆ ಎಲೆಗಳು ಮತ್ತು ಹೂಗಳು ನೀರಿನ ಮೇಲೆ ತೇಲುತ್ತವೆ. ಕೆಲವು ಜಲವಾಸಿ ಸಸ್ಯಗಳು ನೀರಿನಲ್ಲಿ ಮುಳುಗಿರ್ತವೆ. ಈ ರೀತಿಯ ಸಸ್ಯಗಳ ಎಲ್ಲ ಭಾಗಗಳು ನೀರಿನೊಳಗೆ ಇರ್ತವೆ.
ಕೆಲವು ಸಸ್ಯಗಳಲ್ಲಿ ಕಿರಿದಾದ ಹಾಗೂ ತೆಳುವಾದ ರಿಬ್ಬನ್ ರೀತಿಯ ಎಲೆಗಳಿರ್ತವೆ. ಹರಿಯುವ ನೀರಿನಲ್ಲಿ ಇವುಗಳು ಬಾಗುತ್ತವೆ. ಸಾಮಾನ್ಯವಾಗಿ ಕಪ್ಪೆಗಳು ಕೆರೆಗಳಲ್ಲಿ ವಾಸಿಸ್ತವೆ. ಕಪ್ಪೆಗಳು ನೀರಿನ ಒಳಗೂ ಮತ್ತು ನೆಲದ ಮೇಲೂ ವಾಸಿಸಬಲ್ಲವು. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಪ್ಪೆಗಳು ಉಭಯವಾಸಿಗಳು ಅಂತ ನಾವು ಕರಿತೀವಿ. ಅವು ನೀರಿನೊಳಗಿದ್ದಾಗ ಚರ್ಮದ ಮೂಲಕ ಹಾಗೂ ನೀರಿನಿಂದ ಹೊರಗಿದ್ದಾಗ ಅವು ಶ್ವಾಸಕೋಶದ ಮೂಲಕ ಉಸಿರಾಡ್ತವೆ. ಹಾಗಾಗಿ ಅವನ್ನು ನಾವು ಉಭಯವಾಸಿಗಳು ಅಂತ ನಾವು ಕರಿತೀವಿ. ಮುಂದಿನ ಭಾಗದಲ್ಲಿ ನಾವು ಜೀವಿಗಳ ವಿವಿಧ ಗುಣಲಕ್ಷಣಗಳ ಬಗ್ಗೆ ತಿಳಿಯೋಣ. ಇಂದಿಗೆ ನಾವು ಈ ಒಂದು ಮೊದಲನೇ ಭಾಗದ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಧನ್ಯವಾದಗಳು.